ಸೊ ನಾವೀಗ 1 ಕೋಟಿ ವಾಹನದ ಮೇಲೆ ಕುಳಿತುಕೊಂಡು ಕೃಷಿ ಮೇಳದಲ್ಲಿ ಪ್ರಯಾಣ ಮಾಡ್ತಿದ್ದೇವೆ.
ಪ್ರಯಾಣ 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 ಮಾಡ್ತಾ ಇದೀವಿ. ರೋಡ್ ಮೇಲೆ ತಿರ್ಗಾಡ್ತೀವಿ ಸರ್. ಈಗ ಹೊಲದಿಂದ ಹೊಲಕ್ಕೆ ಹೋಗ್ಬೇಕಂದ್ರೂ ಹೊಲ
ಆನೆ ಗಾತ್ರದ ಒಂದು ಮಷಿನ್ ಇದು. ಇಲ್ಲಿ ನೋಡ್ರಿ, ರಿವರ್ಸ್ ಕ್ಯಾಮರಾನು ಇದೆ ಅಲ್ಲಿ. ನೋಡಿ, ಹಿಂದ್ಗಡೆ ಯಾರಿದ್ದಾರೆ ಏನಿಲ್ಲ ಎಂಬುದನ್ನ ನಾವು ನೋಡ್ಬೋದು ಇಲ್ಲಿಂದ. ಕಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾವೀಗ.
ಈಗ ಆನ್ ಮಾಡ್ತೀನಿ ನೋಡ್ರಿ ಸರ್. ಈಗ ನಾವು ಹೊಲದಲ್ಲಿ ಬಂದಿದೀವಿ. ಈಗ ಕಬ್ಬು ಇದೆ ಅನ್ಕೊಳ್ರಿ. ಈಗ ಸಾಲಲ್ಲಿ ಕಬ್ಬು ಕಟ್ ಮಾಡ್ಬೇಕು ಯಾವ ತರ ಅಂತೇಳಿ ನಾ ಹೇಳ್ತೀನಿ ನೋಡ್ರಿ. ಇಲ್ಲಿ ಕಬ್ಬು ಕಟ್ಟಾದ್ರೆ ಹಿಂದ್ಗಡೆ ಹೋಗಿ ಅಲ್ಲಿ ಎಲಿವೇಟರ್ ಇದೆ ಸರ್, ಚೈನ್ ಆನ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಹಿಂದ್ಗಡೆ ಅಲ್ಲಿ ಚೈನ್ ಇಲ್ಲಿ ತಗೋರಿ, ಇಲ್ಲಿ ಚೈನ್.
ಹಾ ಹಾ ಚೈನ್ ಕಾಣ್ತಾ ಇದೆಯಲ್ಲ. ಓಕೆ ಓಕೆ. ಸೊ ನಾವೀಗ 1 ಕೋಟಿ ಬೆಲೆ ಬಾಳುವ ಒಂದು ಕೃಷಿ ಉಪಕರಣದ ಬಳಿ ಇದ್ದೇವೆ. ಸೊ ನಾವಿಲ್ಲಿ ಬೃಹತ್ ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ ಮಳಿಗೆಯಲ್ಲಿ 1 ಕೋಟಿ ಬೆಲೆ ಬಾಳುವಂತಹ ಒಂದು ದೊಡ್ಡ ಕೃಷಿ ಯಂತ್ರೋಪಕರಣವನ್ನ ಕಾಣ್ತಾ ಇದ್ದಾವೆ. ಸೊ ಇಲ್ಲಿ ನೋಡ್ರಿ, ಇದು ಈ ವರ್ಷದ ಕೃಷಿ ಮೇಳದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾವು ಈ ಕಂಪನಿಯ ಎಕ್ಸಿಕ್ಯೂಟಿವ್ ಟೆಕ್ನಿಷಿಯನ್ ಇಂಜಿನಿಯರ್ ಹತ್ರ ಕೇಳೋಣ. ಸರ್ ನಮಸ್ಕಾರ. ಸೊ ಈ ಮಷಿನ್ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀರಾ?
ನಮ್ಮ ಹೆಸರು ಚಂದ್ರಶೇಖರ್ ಅಂತ ಹೇಳಿ ಸರ್. ಶಕ್ತಿಮಾನ್ ತೀರ್ಥ ಆಗ್ರೋದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಇಲ್ಲಿ ಟೆಕ್ನಿಕಲ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೇವೆ ಸರ್. ಇದು ಶಕ್ತಿಮಾನ್ ಶುಗರ್ ಕೇನ್ ಹಾರ್ವೆಸ್ಟ್ ಅಂತೇಳಿ, ಕಬ್ಬು ಕಟಾವು ಯಂತ್ರ ಅಂತೇಳಿ.
ಕಬ್ಬು ಕಟಾವು ಅಂತ ಇಷ್ಟು ದೊಡ್ಡ ಇರ್ತದ?
ಹೌದು ಸರ್, ಇದೆ.
ಇದು ಏನೇನು ಕೆಲಸ ಮಾಡ್ತದೆ ನಿಮ್ಗೆ ಡೀಟೇಲ್ ಆಗಿ ಹೇಳ್ರಿ, ನೀವೇ ಹೇಳ್ಬೇಕು ನಮ್ಗೆ, ನಮ್ಗೇನು ಮಾಹಿತಿ ಇಲ್ಲ ಇದ್ರ ಬಗ್ಗೆ.
ಸರ್. ಇದು ಕಬ್ಬು ಕಟಾವು ಯಂತ್ರ ಅಂದರೆ ನಿಮಗೆ ಶುಗರ್ ಕೇನ್ ಹಾರ್ವೆಸ್ಟಿಂಗ್ ಮಾಡುತ್ತೆ, ಕಬ್ಬು ಕಟಾವು ಮಾಡುತ್ತೆ.
ಹಾ
ಇದು ಬಂದು ನಿಮಗೆ 4 ಫೀಟ್ ಲೈನಲ್ಲಿ ಮಾತ್ರ ಕಟ್ ಮಾಡೋದು.
ಹಾ ಹಾ
ಇದು ಒಂದು ನಿಮಗೆ ವೋಲ್ವೋ ಇಂಜಿನ್ ಇದೆ ಸದ್ಯ ಇರೋ ಸರ್ ಇದು. ಇದರಲ್ಲಿ ವೋಲ್ವೋ ಇಂಜಿನ್ ಇದೆ ಇದರೊಳಗೆ, ಅಲ್ಟ್ರಾ ಅಂತೇಳಿ, ತೇಜಸ್ ಅಲ್ಟ್ರಾ ಅಂತ ಹೇಳಿದ್ದು.
ದೊಡ್ಡ ರೈತರಿಗೆ ಮಾತ್ರ ಇದು. ಹಾ ಹಾ
ಇದು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು ನಮ್ಮಲ್ಲಿ ಟಾಟಾ ಕಮಿನ್ಸಲ್ಲೇ ಒಂದಿದೆ. ಅದು ಕೂಡ ಸೇಮ್ ಇಂಜಿನ್. ಅದೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಬರ್ತಾ ಇದೆ, ಸೆನ್ಸಾರ್ ಸಿಸ್ಟಮ್ ಎಲ್ಲ ಇದೆ ಅದರೊಳಗೆ. ಕಾಮನ್ ಆಗಿ ವೋಲ್ವೋ ಮತ್ತು ಕಮಿನ್ಸು ಎರಡು ಈಕ್ವಲ್ ಆಗಿ ಇದು ಮಾಡೋದು ಒಂದು ಕೆಪಾಸಿಟಿ ಇದೆ. ಪರ್ ಅವರ್ಗೆ ನಿಮಗೆ 20 to 25 ton ತನಕ ಕಟ್ ಮಾಡ್ತದೆ. ಇದ್ರ ಜೊತೆಗೆ ನಿಮಗೆ ಪರ್ ಅವರ್ಗೆ 18 to 20 litre, 16 to 20 litre ಈ ಥರ ನಮಗೆ ವೇರಿಯೇಷನ್ ಇದಾವೆ, ಎರಡು ಆಪ್ಷನ್ ಇದಾವೆ. ಇದು ಒಂದು 2 ವರ್ಷ ವಾರಂಟಿ ಇದೆ ಸರ್ ಇದರೊಳಗೆ.
ಎಷ್ಟು ಹಣ ಇದೆ ಅದಕ್ಕೆ, ಎಷ್ಟು ರೂಪಾಯಿ ಕೊಂಡ್ಕೊಳ್ಬೇಕಾದ್ರೆ?
ಸರ್, ಇದು ಒಂದು ವೋಲ್ವೋ ಅಲ್ಟ್ರಾ ತೇಜಸ್ ಅಂತೇಳಿ, ಇದಕ್ಕೆ 98 ಲ್ಯಾಕ್ ಇದೆ ಸರ್. ಇದು ಓನ್ಲಿ ಮಷಿನ್ ಮಾತ್ರ 98 ಲಕ್ಷ ಸರ್, ಮಷಿನ್ ಮಾತ್ರ ಇರೋದು.
98 ಲಕ್ಷ ಮಷಿನ್ ಮಾತ್ರ. ಅಂದ್ರೆ ಈ ಪಾರ್ಟ್ಸ್ ಎಲ್ಲ ಬರೋದಿಲ್ವಾ?
ಹೌದು, ಇದೆಲ್ಲ ಸೇಮ್ ಇನ್ಕ್ಲೂಡ್ ಆಗಿ ಸರ್. ಮಷಿನ್ ಇಲ್ಲಿಂದ ಹಿಡ್ಕೊಂಡು ಎಲ್ಲ ಇನ್ಕ್ಲೂಡ್ ಇದೆ ಪೂರ ಇದೆ.
ಅದು ಇನ್ಕ್ಲೂಡ್ ಇದೆ.
ಅಸೆಂಬ್ಲಿ ಕಾಣ್ತಿದೆಯಲ್ಲ ಇದೆಲ್ಲ.
ಈ ಅಸೆಂಬ್ಲಿ ಕಾಣ್ತದೆ ಸರ್, ಆ ಕಡೆ ಹೋಗೋ ಬರ್ರಿ, ಅಸೆಂಬ್ಲಿನ ತೋರಿಸುವ ಜನರಿಗೆ.
ಸರಿ ಸರ್.
ಸೊ ಇದೆಲ್ಲ ಸೇರಿ ನೋಡಿ, ಅಲ್ಲಿಂದ ಮೇಲಿಂದ ಕಾಣ್ತಾ ಇರ್ಬೋದು ನೀವು.
ಸರ್, ಟೋಟಲಾಗಿ ಅಲ್ಲಿಂದ ಫ್ರಂಟಿಂದ ಹಿಡ್ಕೊಂಡು ಇಲ್ಲಿಂದ ಪೂರ ಬರ್ತದೆ. ಹಾಂ ಸರ್,
ಇದೆಲ್ಲ ಸೇರಿ 98 ಲಕ್ಷ ಇದೆ ಇದಕ್ಕೆ.
98 ಲಕ್ಷ ಇದೆ ಸರ್. ಇದು ಒಂದು ಅಲ್ಟ್ರಾ ಅಂತಂದು ಹೇಳಿ ತೇಜಸ್ಸಲ್ಲಿ ಎರಡು ಇದೆ ಸರ್.
ಹಾ ಹಾ
ಈಗ ಅಲ್ಟ್ರಾ ಅಂತ ಬಂದಿದೆ ಇದು ನಮ್ಮದು.
ಹಾ
ಇನ್ನೊಂದು ನಿಮಗೆ BS4 Cummins ಇದೆ, ಟಾಟಾ ಕಮಿನ್ಸಲ್ಲಿ ಬರ್ತಾಯಿದೆ.
BS4 ಅಂದ್ರೆ ಎಂಜಿನಾ?
ಹಾಂ sir, BS4 engine, advance technology sir ಎಲ್ಲ ಇರೋದೀಗ.
ಹಾ ಹಾ ಹಾ
ಅದು ಒಂದು ನಿಮಗೆ 95 ಲ್ಯಾಕ್ಸ್ ಸರ್ ಅದು.
95 ಲಕ್ಷ ಅದೆಲ್ಲಿದೆ?
95 ಲಕ್ಷ.
ಅದು ಇದೆ ಬೇರೆ ಇದು ಬಂದು ತೊಗೊಂಬಂದು ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ಇದು ಒಂದು ತೊಗೊಂಬಂದಿರೋದು ನಾವೀಗ.
ಬೇರೆ ಕಡೆಗಿದೆ. ಹಾಂ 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 ಹಾಂ.
ಅದು ಬಂದು ನಿಮಗೆ ಬೇಕಂದ್ರೆ ಅಲ್ಲಿ ಸಿಗ್ತದೆ ಸರ್ ನೆಕ್ಸ್ಟ್ ಟೈಮ್. ಅದು
ಸರ್, ಇದು ಮಾರಾಟ ಆಗಿದೆಯಾ ಕರ್ನಾಟಕದಲ್ಲಿ?
ಸರ್ ಆಲ್ಮೋಸ್ಟ್ 300 ಮೇಲೆ ಇದೆ, ಅಬೋ ಇದೆ ಸರ್ ಈಗೆಲ್ಲ ಆಲ್ಮೋಸ್ಟ್ ಬಾಗಲ್ ಆಗಿದೆ ಸರ್.
3 ಇಂಥ ಮಷಿನ್ಗಳು ಮಾರಾಟ ಆಗಿದೆ ಕರ್ನಾಟಕದಲ್ಲಿ.
ಒಳಗೆ
ನಮ್ಮ ಕೃಷಿ ಮೇಳದಲ್ಲಿ ಎಷ್ಟು ನಿಮಗೆ ಇದಾಗಿದೆ, ಸೇಲ್ ಆಗಿದೆ, ಬುಕ್ಕಿಂಗ್ ಆಗಿದೆ ಎಷ್ಟು?
ಸರ್ ಇಲ್ಲಿ ಬುಕ್ಕಿಂಗ್ ಅಷ್ಟೇ ನಡೀತಿದೆ ಈಗ. ಆಲ್ರೆಡಿ ಬುಕ್ಕಿಂಗ್ ಆಗಿರೋದೀಗ 57, 8, 80 ಅಪ್ರಾಕ್ಸಿಮೇಟ್ ಇರ್ಬೋದು ಸರ್ ಅಷ್ಟೇ ಈಗ.
57. ಓ ಹಾಂ ಹಾಂ ಹಾಂ.
ಬಟ್ ಅದು ಎಲ್ಲ ಕ್ಯಾಲ್ಕುಲೇಟ್ ನಮ್ಮ ಮ್ಯಾನೇಜ್ಮೆಂಟಲ್ಲಿ ಹೋಗಿರ್ತದಲ್ಲ.
ಆಲ್ಮೋಸ್ಟ್ ಇದು 1 ಕೋಟಿ ಅಂದರೆ 2 ಲಕ್ಷ ಕಡಿಮೆ, 98 ಲಕ್ಷ ಇದೆ.
ಹಾಂ ಸರ್, 1 ಕೋಟಿ. ಹ್ಞೂ ಸರ್, ಸಬ್ಸಿಡಿ ಗೌರ್ಮೆಂಟಿಂದ ನಮಗೆ 40% ಇದೆ.
ಇದಕ್ಕೇನಾದ್ರು ಸಬ್ಸಿಡಿ ಉಂಟಾ ಸರ್?
ಬಟ್ ಅದು ಡಿಪೆಂಡ್ ಅಪಾನ್ ಗೌರ್ಮೆಂಟಲ್ಲಿದೆ.
40% ಅಂದರೆ ಆಲ್ಮೋಸ್ಟ್ 40 ಲಕ್ಷ. ಹಾಂ ಹಾಂ
40 ಲಕ್ಷ, 38 to 90 40 lakh ಬರುತ್ತೆ ಸರ್ ಈಗ.
ಹಾಂ ಹಾಂ ಹಾಂ
ಅದು ಬಂದು ನಿಮಗೆ 98ಅಲ್ಲಿ ನಿಮ್ಗೆ ಸಬ್ಸಿಡಿ ಎಲ್ಲ ಗೌರ್ಮೆಂಟ್ ಅಲಾಟ್ ಆಗಿರೋದ್ರಿಂದ ಗೌರ್ಮೆಂಟ್ ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ ಡಿಪೆಂಡ್ ಆಗಿರ್ತದೆ ಅದು.
ಹಾಂ ಸರ್.
ಮತ್ತು ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗಿದೆಯಾ?
ಹಾಂ, SC ST ಬಂದು 50% ಇದೆ, 50% ಇದೆ.
SC ST ಅವರಿಗೆ 50%, ಜನರಲ್ ಅವರಿಗೆ 40%.
ಜನರಲಿ ಬಂದು 40% ಇದೆ. ಹಾಂ ಸರ್.
ಸರ್, ಇದೇಂತಿದು?
ಇದು ಕನ್ವೀರ್ ಅಂತೇಳಿ ನಮ್ಮದು ಕಬ್ಬು ಬಂದಿದೆಯಲ್ಲ ಫ್ರಂಟಿಂದ, ಆ ಕಬ್ಬು ಬಂದಿರೋದು ಫ್ರಂಟ್ ಇಲ್ಲಿ ಫ್ರಂಟ್ ಬೇಸ್ ಕಟ್ ಬರುತ್ತೆ ಸರ್.
ಇಲ್ಲಿಂದ ಕಬ್ಬು ಎಲ್ಲಿಂದ ತಗೊಳ್ತೀರಿ ಇದನ್ನು ಹೇಳ್ರಿ ಸ್ವಲ್ಪ. ಹಾಂ ಹಾಂ. ಕಬ್ಬು ಕಟಾವಣೆ ಎಲ್ಲ ಆಗ್ತದೆ ಸ್ವಲ್ಪ.
ಇಲ್ಲಿ ಫ್ರಂಟಲ್ಲಿ ಇದೆ ಸರ್ ಬೇಸ್ ಕಟ್ ಅಂತೇಳಿ.
ಹಾಂ, ಅಲ್ಲಿಂದ ಕಟಾವಣೆ ಆಗ್ತದೆ.
ಹಾಂ, ಅದು ಬೇಸ್ ಕಟ್ ಅಂತೇಳಿ ಬೇಸ್ ಕಟ್ ಮಾಡುತ್ತೆ ಅದು.
ಎಲ್ಲಿ ಒಂದು ನಿಮಿಷ. ಇದು ಬೇಸ್ ಕಟ್ಟು.
ಅದು ಬೇಸ್ ಕಟ್ಟರ್ ಸರ್.
ಹಾಂ, ಬ್ಲೇಡ್ ಇದು.
ಎರಡು ಡಿಸ್ಕ್ ಇದಾವಲ್ಲ, ಅದಕ್ಕೆ ಬ್ಲೇಡ್ ಹಾಕಬೇಕು, ಬ್ಲೇಡ್ ಇನ್ನೂ ಹಾಕಿಲ್ಲ ನಾವು.
ಹಾಂ ಹಾಂ ಹಾಂ. ಬ್ಲೇಡ್ ಹಾಕಿಲ್ಲ, ಅಲ್ಲಿಂದ ಕಬ್ಬು ಬುಡದಿಂದ ಕಟ್ಟಾಗ್ತಾ ಬರ್ತದೆ.
ಹಾಂ, ಅದಕ್ಕೆ ಹಾಂ ಇದು ಬೇಸ್ ಕಟ್ರ್ ಇದು.
ಹಾಂ ಹಾಂ
ಅದು ಒಳಗಡೆ ಎಲ್ಲ ಫೀಡ್ ರೋಲರ್ಸ್ ಇದಾವೆ ಒಳಗಡೆಗೆ ಅಲ್ಲ, ರೋಲರ್ಸು ಹೋಗ್ತಾ ಹೋಗ್ತಾ ಒಳಗಡೆ ಹೋದಂಗೆ ನಿಮಗೆ ಫೀಡ್ ರೋಲರ್ಸ್ ಬರ್ತಾವೆಲ್ಲ ಅಲ್ಲಿ.
ಹಾಂ. ಇಲ್ಲಿ ಒಳಗಡೆ. ಹಾಂ, ಈ ಕಬ್ಬು ಕಟಾವಣೆ ಆಗಿ ಒಳಗಡೆ ಏನು ಹೋಗ್ತದ?
ಹಾಂ, ಒಳಗೆ ಹೋಗಿ ಸರ್ ಹಿಂಗೆ ಡೈರೆಕ್ಟಾಗಿ.
ಒಳಗಡೆ ಹೋಗ್ತದೆ. ಹಾಂ, ನಂತರ
ಹಾಂ, ಒಳಗಡೆ ಇದು ಹೋಗಿ ಹಿಂದ್ಗಡೆ ಚಾಪರ್ ಅಂತ ಬರ್ತದೆ. ಮತ್ತೆ ಅಲ್ಲಿ ಚಾಪಿಂಗಲ್ಲಿ ಬಂದು ನಿಮಗೆ ಕಬ್ಬು 6 ಇಂಚು, ಒಂದು ಕೇನ್ ಬಂದು 6 ಇಂಚು ಕಟ್ ಆಗುತ್ತೆ ನಿಮಗೆ ಅದು.
ಹಾಂ, ಇದೇನಿದು
ಇದು ಕ್ರಾಪ್ ಡಿವೈಡರ್ ಅಂತ ಸರ್. ಇದು ಡಿವೈಡರ್ ಅಂದರೆ ಕಬ್ಬನ್ನು ಬಿದ್ದಿರೋದಲ್ಲ, ಆ ಕ್ರಾಪನ್ನು ಡಿವೈಡ್ ಮಾಡ್ಕೊಳ್ಳುತ್ತೆ.
ಟಾಪ್ ಡಿವೈಡರ್ ಅಂದ್ರೆ? ಹಾಂ
ಹೇಗೆಂದ್ರೆ ನಮಗೆ ಕಬ್ಬೆಲ್ಲ ಜಾಯಿಂಟ್ ಆಗಿರುತ್ತಲ್ಲ, ಜಾಯಿಂಟ್ ಆಗಿರೋ ಡಿವೈಡ್ ಮಾಡುತ್ತೆ.
ಹಾಂ, ಕಬ್ ಡಿವೈಡರ್ ಇದು.
ಅಂದರೆ ಮಷಿನ್ ಈಸಿಯಾಗಿ ಪಾಸ್ ಹಾಂ ಡಿವೈಡ್ ಮಾಡ್ತದೆ.
ಡಿವೈಡ್ ಮಾಡ್ತದೆ, ಸಪ್ರೇಟ್ ಸಪ್ರೇಟ್ ಆಗಿ ಮಾಡ್ತದೆ.
ಇದು ಇನ್ಸೈಡ್ ಮಾಡುತ್ತೆ, ಇದು ಔಟ್ಸೈಡ್ ಮಾಡುತ್ತೆ. ಹಂಗಾಗಿ ಹಾಂ ಇದು ಒಳಗೆ ತೊಗೊಳುತ್ತೆ ಬಿದ್ದಿರೋ ಕಬ್ಬು.
ಇದು ಒಳಗಡೆ ತಗೊಳ್ತದೆ ಕಬ್ಬನ್ನ, ಇದು ಹೊರಗಡೆ ಆಗ್ತದೆ ಕಬ್ಬನ್ನ.
ಹಾಂ, ಹೊರಗಡೆ ಡಿವೈಡ್ ಮಾಡುತ್ತೆ.
ಅದು ಮಷಿನರಿ ಇರ್ತದೆ.
ಇಲ್ಲ ಸರ್, ಎಲ್ಲ ಮಷಿನರಿನೇ, ಯಾವುದು ಮನೆಯಲ್ಲೆಲ್ಲ ಇಲ್ಲ.
ಹಾಂ, ಇದು ಕಬ್ಬು ಕಟಾವಣಿಗೆ ಮಾತ್ರನಾ ಇದು?
ಸೊ ಓನ್ಲಿ ಕಬ್ಬು ಕಟಾವು ಮಾತ್ರ ಸರ್ ಇದ್ರೊಳಗೆ.
ಹಾಂ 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 ಹಾಂ.
ಅದು ಬಿಟ್ಟರೆ ಬೇರೆ ಇನ್ಯಾವುದೋ ಆಪ್ಷನ್ ಯೂಸ್ ಇಲ್ಲ ಇದು.
ಬೇರೆ ಯೂಸ್ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಕಬ್ಬು ಬೆಳೆಗಾರರು ಸಾಕಷ್ಟಿದ್ದಾರೆ.
ಹೌದು ಸರ್. ಇದು ಬಂದು ಅದು ಬಂದು ಕನ್ವೇಯರ್ ಬರುತ್ತೆ ಸರ್.
ಸೊ ಇದೇನು ಸರ್ ಇದು?
ಅದು ನಿಮ್ಗೆ ಇಲ್ಲಿದೆ ನೋಡಿ, ಚಾಪರ್ ಗೇರ್ ಬಾಕ್ಸ್ ಅಂತ ನಾವು ಇದಕ್ಕೆ ಎಲ್ಲ ಇದು ಮಾಡ್ತೀವಿ ಸರ್ ಎಲ್ಲ. ಇದು ಚಾಪರ್ ಗೇರ್ ಬಾಕ್ಸ್.
ಹಾಂ ಹಾಂ ಹಾಂ
ಇಲ್ಲಿ ಬಂದು ನಿಮ್ಮ ಚಾಪರ್ ಎರಡು ಮೋಟರ್ ಇರ್ತದೆ ಇಲ್ಲಿ.
ಹಾಂ.
ಇಲ್ಲಿಂದ ಚಾಪ್ ಕಟ್ಟಿಂಗ್ ಆಗುತ್ತೆ. ಇಲ್ಲಿ ರೋಲರ್ಸ್ ಇದಾವಲ್ಲ, ಇನ್ ಬಿಟ್ವೀನ್ ಎರಡು ರೋಲರ್ ಮಧ್ಯೆ ಬಂದು ಕಬ್ಬು ಫ್ಲಾಟಾಗಿ ಬರ್ತದೆ ಹಿಂಗೆ.
ಕಟ್ಟಿಂಗ್ ಆಗ್ತದೆ, ಫ್ಲ್ಯಾಟ್ ಆಗಿ ಬರ್ತದೆ, ಒಳಗಡೆಯಿಂದ ಬರ್ತದೆ.
ಇಲ್ಲಿ ಬಂದು ಇಲ್ಲಿಂದ ಚಾಪ್ ಆಗಿ ಹಾಂ ಫ್ಲಾಟಾಗಿ ಬರ್ತದೆ ಸೇಮ್ ಆಗಿ.
ಹಾಂ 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 ಹಾಂ.
ಅಲ್ಲಿ ಚಾಪ್ ಕಟ್ಟಿಂಗ್ ಆಗಿ ಕೆಳಗಡೆ ಕೇನ್ ಬೌಲ್ ಬೀಳುತ್ತೆ.
ಕೇನ್ ಬಾಲ್ ಅಂದ್ರೆ ಇಲ್ಲಿದೆ, ಈ ಕಡೆ ಇದೆ, ಬರ್ರಿ ನೋಡಿ, ತೋರಿಸಿ ಬರ್ರಿ ನಮಗೆಲ್ಲ.
ಹಾಂ ಇದೆ ಸರ್ ಕೇನ್ ಬೌಲ್. ಇದು ಕೇನ್ ಬೌಲ್ ಅಂತೇಳಿ.
ಓ, ಇಲ್ಲಿದೆ ನೋಡ್ರಿ.
ಹಾಂ, ಇದು ಟ್ಯಾಂಕರ್ ಇದೆ ಇಲ್ಲಿ.
ಹೇಗಿದೆ? ಹಾಂ
ಇಲ್ಲಿ ಒಳಗಡೆ ಮೋಟರ್ ಇದೆ ನೋಡಿ ಸರ್. ಓ
ಹಾಂ ಹಾಂ ಹಾಂ. ಓಹೋ ಹೋ, ಇದು ಚಾಪರ್ ಮೋಟ್ರ್, ಇದು ಹೆವಿ ಮೋಟರು.
ಇದೆಲ್ಲ ಚಾಪರ್ ಮೋಟರ್ ಸರ್. ಇಲ್ಲಿದೆ ಹೆವಿ ಮೋಟರ್ ಇರ್ತದೆ ಎಲ್ಲ, ಹೆವಿ ಮೋಟರ್ ಇದು ಸರ್.
ಎಷ್ಟು ಇದೆ HP?
ಇದು 174 HP ನಮಗೆ ಇಂಜಿನ್ ಇದು.
ಹಾಂ ಹಾಂ
ಆ ಇಂಜಿನ್ ಬಂದು ಇದಕ್ಕೆ ಬಂದು ನಿಮಗೆ ಇದೆಲ್ಲ ಹೈಡ್ರೋ ಮೋಟರ್ಸ್ ಅಂತ ಯೂಸ್ ಮಾಡ್ತೀವಿ ಸರ್. ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ಇಲ್ಲಿಂದ ಪಾಸ್ ಆಗಿ ನಮ್ದು ಕೇನ್ ಬಂದು ಇಲ್ಲಿ ಕೆಳಗೆ ಬೀಳ್ತದೆ.
ಹಾಂ ಹಾಂ ಹಾಂ. ಮೇಲಿಂದ ಕೆಳಗಡೆ ಬರ್ತದೆ.
ಪ್ಯೂರ್ ಕೇನ್ ಬಂದು ಇಲ್ಲಿ ಮೇಲೆ ಇಲ್ಲಿ ಕೆಳಗೆ ಬೌಲ್ ಪಾಸ್ ಆಗುತ್ತೆ ಕನ್ವೀರಲ್ಲಿ.
ಹಾಂ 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 ಹಾಂ
ಟ್ರ್ಯಾಶ್ ಪರ್ಸೆಂಟೇಜ್ ಇರ್ತಲ್ಲ, ರೌದಿ ಇರ್ತದಲ್ಲ, ವೇಸ್ಟೇಜ್ ಎಲ್ಲ ಮೇಲ್ಗಡೆ ಲಿಫ್ಟ್ ಆಗುತ್ತೆ.
ಹಾಂ
ಇಲ್ಲಿಂದ ಲಿಫ್ಟ್ ಆಗಿ ಇಲ್ಲಿ ಬಂದು ಬ್ಲೋಯರ್ ಇರುತ್ತೆ ಮೇಲ್ಗಡೆ, ಬ್ಲೋಯರ್ ಅಂದರೆ ವೇಸ್ಟೇಜ್ ಎಲ್ಲ ಬಂದು ಮೇಲ್ಗಡೆ ಪಾಸ್ ಆಗುತ್ತೆ.
ಹಾಂ ಹಾಂ ಹಾಂ. ಮೇಲ್ಗಡೆ. ಹಾಂ, ಹಾಂ ಹಾಂ ಹಾಂ,
ಪ್ಯೂರ್ ಕೇನ್ ಮಾತ್ರ ನಿಮ್ಗೆ ಇಲ್ಲಿ ಕೇನ್ ಬೌಲಲ್ಲಿ ಇರ್ತದೆ.
ಇಲ್ಲಿ ಬೀಳ್ತದೆ ಪ್ಯೂರ್ ಕೇನ್ ಇದು.
ಇಲ್ಲಿಂದ ನಮಗೆ ಹಾಂ, ಪ್ಯೂರ್ ಕೇನ್ ಬೌಲ್ ಮಾತ್ರ ಇದು.
ಕಬ್ಬು ಇಲ್ಲಿ ಬೀಳ್ತದೆ, ಕಬ್ಬು ಇದು ಬೀಳ್ತು.
ಹಾಂ, ಇಲ್ಲೇ ಬೀಳುತ್ತೆ ಸರ್.
ಆ ನಂತರ
ಇಲ್ಲಿ ಬಿದ್ದಿದ್ದು ನೆಕ್ಸ್ಟ್ ನಮಗೆ ಲೋಡಿಂಗ್ ಆಗಿ ಕನ್ವೇಯರ್ ಮುಖಾಂತರ ನಮ್ಮದು ಡಂಪಿಂಗ್ ಟ್ರಾನ್ಸ್ಪೋರ್ಟಿಂಗ್ ಟ್ರ್ಯಾಕ್ಟರ್ ಇರ್ತವೆ, ಎನ್ಫೀಲ್ಡರ್ ಅಂತೇಳಿ.
ಕನ್ವೇಯರ್ ಮೂಲಕ ಇಲ್ಲಿ ಮೇಲ್ ಹೊಗಡೆ ಹೋಗಿ ಇಲ್ಲಿಂದ ಕೆಳಗಡೆ ಬೀಳ್ತದೆ. ಓ, ನೇರವಾಗಿ ಟ್ರ್ಯಾಕ್ಟರ್ ಮೇಲೆ ಬೀಳ್ತದೆ.
ಹಾಂ, ಟ್ರ್ಯಾಕ್ಟರ್ ಬರುತ್ತೆ, ಸಪೋರ್ಟಿಂಗ್ ಟ್ರ್ಯಾಕ್ಟರ್ ಅಂತ.
ಓಹೋ, ಕನ್ವೇಯರ್ ಬೆಲ್ಟ್ ನೋಡ್ರಿ, ಅಲ್ಲಿಂದ ಕಬ್ಬು ಕ್ಲೀನ್ ಆಗಿ ಇಲ್ಲಿಂದ ಬಂದು ಮೇಲಿಂದ ಹೋಗಿ ಕನ್ವೇಯರ್ ಬೆಲ್ಟ್ ಮೂಲಕ ಇಲ್ಲಿ ಟ್ರ್ಯಾಕ್ಟರ್ ನಿಂತ್ಕೊಂಡಿರ್ತದೆ, ಈ ಟ್ರ್ಯಾಕ್ಟರ್ ಮೇಲೆ ಬೀಳ್ತದೆ.
ಹಾಂ, ಇದೆ ಸರ್. ಅಟ್ಯಾಚ್ಮೆಂಟ್ಸ್ ಎರಡು ಟ್ರ್ಯಾಕ್ಟರ್ ಬರ್ತದೆ, ಎನ್ಫೀಲ್ಡರ್ ಅಂತ ಎರಡು ಎನ್ಫೀಲ್ಡರ್ ಬರ್ತದೆ ಸರ್. ಈಗ ಅದು ಬಂದು ನಿಮಗೆ ಎರಡು ಇರ್ತದೆ. ಅದು ಒಂದು 4 ton capacity, 5 ton capacity, ಎರಡು ಕನ್ವೀನ್ ಇರ್ತದೆ. ಅಲ್ಲಿಂದ ನಿಮಗೆ ಶಿಫ್ಟ್ ಮಾಡ್ಕೊಂಡು ಬರ್ಬೋದು. ಇದರೊಳಗೆ ಪ್ಯೂರ್ ಕೇನ್ ಇದೆ ಸರ್ ಎಲ್ಲ.
ಪ್ಯೂರ್ ಕೇನು. Okay okay okay. ಇದು
3000 PSI ಇಂದ ನಮ್ಗೆ ಬ್ಲೋಯರ್ ಏರ್ ಪಾಸ್ ಆಗುತ್ತೆ ಸರ್ ಹೊರಗಡೆಗೆ.
ಹಾಂ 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 Sir, ಮತ್ತೆ ಇದು ಆಪರೇಟ್ ಮಾಡೋದು ಆಪರೇಟಿಂಗ್ ಸಿಸ್ಟಮ್ ನೋಡ್ತಾ ಇದ್ದೇವೆ.
3000 PSI. ಆಪರೇಟಿಂಗ್ ಸಿಸ್ಟಮ್ ತೋರಿಸ್ತೀವಿ ಸರ್, ಒಂದು ನಿಮಿಷ.
ಚಾಲು ಮಾಡ್ತಾರೆ ಅವ್ರೀಗ ಸ್ವಲ್ಪ. ನಾನು ಎತ್ತೇನೆ.
ಸ್ವಲ್ಪ ಡೌನ್ ಮಾಡ್ರಿ, ಹಂಗೆ ಡೋರ್ ಇದಾಗುತ್ತೆ.
ಓಕೆ ಓಕೆ ಓಕೆ, ನಾನು ಬರ್ತೇನೆ ಬರ್ತೇನೆ. ಅಪ್ಪು, ಆನೆ ಗಾತ್ರದ ಒಂದು ಮಷಿನ್ ಇದು. ಇಲ್ಲಿ ನೋಡ್ರಿ. ಹಾಂ, ಇಲ್ಲಿ ನೋಡಿ, ಎಲ್ಲ ಕಂಪ್ಯೂಟರೈಸ್ಡ್ ಇದು. ಸರ್ ಸ್ಟಾರ್ಟ್ ಮಾಡ್ತೀರಾ?
ಹಾಂ ಸರ್, ಓಕೆ, ಸ್ಟಾರ್ಟ್.
ನಿಲ್ಲಿ ನಿಲ್ಲಿ, ನಾ ಹಿಡ್ಕೊಳ್ತೇನೆ ಗಟ್ಟಿ.
ಇಲ್ಲ, ಏನಾಗಲ್ಲ ಸರ್. ಇಲ್ಲಿ ಬೇಕಾದ್ರೆ ಕೂಡ್ರಿ ನೀವು, ಇಲ್ಲಿ ಕೂತ್ಕೊಳ್ಳಿ.
ಕೂತ್ಕೊಳ್ಳೋದಾ? ಓಕೆ ಓಕೆ ಓಕೆ. ನೋಡಿ, 1 ಕೋಟಿ ರೂಪಾಯಿಯ ಒಂದು ಮಷಿನ್. ಸರ್ ಕೊಡ್ರಿ.
ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಈಗ.
ಸ್ಟಾರ್ಟ್ ಮಾಡ್ತಾ ಇದ್ರಿ, ಮೇಲಿದೆ ಕೀ. 1 ಕೋಟಿ ರೂಪಾಯಿದ ಒಂದು ವಾಹನದ ಮೇಲೆ ಕೂತಿದೆ ನೋಡ್ರಿ. ನೋಡಿ, ಸ್ಟಾರ್ಟ್ ಆಯ್ತು ಈಗ.
ಎಕ್ಸ್ಲೇಟರ್ ಸರ್ ಇದು, ಎಕ್ಸಲೇಟರ್.
ಆಕ್ಸಲರೇಟರು. ಹಾಂ ಹಾಂ ಹಾಂ, ಮೇಲ್ಗಡೆ ಏನಿದೆ?
AC sir, AC ಇದು.
AC ಇದು. ಹಾಂ, AC ಇದೆ. ಓಹೋ ಹೋ.
AC ಇಲ್ಲಾಂದ್ರೆ ಆಪರೇಟರ್ ಮಷಿನ್ ಆಪರೇಟಿಂಗ್ ಮಾಡೋಕ್ಕಾಗಲ್ಲ ಸರ್. ಎಲ್ಲ ಹೈಡ್ರಾಲಿಕ್ ಸಿಸ್ಟಮ್ ಇದೆಯಲ್ಲ, ಗ್ಲಾಸ್ ಎಲ್ಲ ಹೀಟ್ ಆಗ್ಬಿಡುತ್ತೆ, ಕಂಫರ್ಟೇಬಲ್ ಇರಲ್ಲ ಆಪರೇಟಿಂಗ್ ಮಾಡೋಕ್ಕೆ.
ಹಾಂ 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 ಹಾಂ, ಓಹೋ, ಮುಂದೆ ಹೋಗ್ತದ ಸ್ವಲ್ಪ.
ಮುಂದೆ ಹೋಗ್ತದೆ ಸರ್, ಆರಾಮಾಗಿ ಹೋಗ್ಬೋದು. ಇದರಲ್ಲಿ ಇದು BS4 sir, ಇದು BS4 ಹೊಸ ಟೆಕ್ನಾಲಜಿ.
BS4 ಇದು. ಹಾಂ ಹಾಂ ಹಾಂ,
ರಿವರ್ಸ್ ಕ್ಯಾಮ್ರಾನು ಇದೆ.
ರಿವರ್ಸ್ ಕ್ಯಾಮರ್ನೂ ಇದೆ ಅಲ್ಲಿ. ನೋಡಿ, ಹಿಂದ್ಗಡೆ ಯಾರಿದ್ದಾರೆ ಏನಿಲ್ಲ ಅಂಬೋದನ್ನ ನಾವು ನೋಡ್ಬೋದು ಇಲ್ಲಿಂದ.
ಇದು ಸರ್ ಡೀಸೆಲ್ ಸರ್, ಇದು ಡೀಸೆಲ್.
ಡೀಸೆಲು. ಹಾಂ ಹಾಂ, ಎಷ್ಟು
ಪರ್ ಅವರ್ಗೆ 16ರಿಂದ 18 ಲೀಟ್ರು,
ಒಂದು ತಾಸಿಗೆ 16ರಿಂದ 18 ಲೀಟ್ರ್ ಹೋಗ್ತದೆ.
16ರಿಂದ 18 ಲೀಟ್ರ್ ಹೋಗುತ್ತೆ.
ಹಾಂ ಹಾಂ,
ಒಂದು ಟ್ಯಾಂಕ್ ಫುಲ್ ಮಾಡಿದರೆ ನೀವು 200 ಟನ್ ಕಡಿಬೋದು.
ಒಂದು ಟ್ಯಾಂಕ್ ಕೆಪಾಸಿಟಿ ಎಷ್ಟಿದೆ?
200 ಸರ್, 200 ಲೀಟ್ರ್.
200 ಲೀಟ್ರದು. ಹಾಂ,
200 ಲೀಟ್ರ್ ಡೀಸೆಲ್ ನಾವು ಹಾಕಿದರೆ 200 ಟನ್ ಕಬ್ಬು ಕಡಿಬೋದು ಸರ್. ನಾವು ಕಬ್ಬು ಕಡಿಯೋದು ಜಾಸ್ತಿನೂ ಕಡಿಬೋದು.
200 ಟನ್ನು.
ಫೀಲ್ಡ್ ಮೇಲೆ ಡಿಪೆಂಡ್, ಫೀಲ್ಡ್ ಎಷ್ಟು ಲೆಂತ್ ಇರುತ್ತೋ ಅಷ್ಟು ವರ್ಕ್ ಮಾಡುತ್ತೆ ಇದು.
ಹಾಂ, ಅಷ್ಟು ವರ್ಕ್ ಮಾಡ್ತದೆ.
ಚಿಕ್ಕ ಫೀಲ್ಡ್ ಇತ್ತಪ್ಪ ಅಂದ್ರೆ ಅಲ್ಲೇ ನಮಗೆ ರೊಟೇಷನ್ ಮಾಡಿ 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 ಟೈಮ್ ವೇಸ್ಟ್ ಆಗ್ತದೆ. ಬೇಕಾದ್ರೆ ನಿಮಗೆ ಈ
ಇದನ್ನ ನೋಡ್ಲಿಕ್ಕೆ ರೈತರು ಇಲ್ಲಿ ಬಂದಿದ್ದಾರೆ ಸಾಕಷ್ಟು ಜನ, ನೋಡ್ಬೋದು.
ಭಾಳ ಜನ ಬಂದಿದ್ದಾರೆ.
ಇದೇ ವರ್ಷ ಬಂದದ್ದ? ಲಾಸ್ಟ್ ಇಯರ್ ಬಂದಿತ್ತ?
ಇಲ್ಲ ಸರ್, ಬಂದಿದೆ ಸರ್, ವರ್ಷ ವರ್ಷ ಬರುತ್ತೆ, ವರ್ಷ ವರ್ಷ ಬರುತ್ತೆ.
ವರ್ಷ ವರ್ಷ ಬರ್ತದೆ. ಬೆಂಜ್ ಕಾರು, ಆ ಕಾರು, ಈ ಕಾರು ಅಂತ, ಆದ್ರೆ ರೈತರ ಬೆಂಜ್ ಕಾರಿಗಿಂತ ಹೆಚ್ಚು ಬೆಲೆ ಬಾಳುವ ಒಂದು ಮಷಿನ್ ಇದು.
ಬೆಲೆ ಬಾಳವ
ನೋಡಿ, ಮುಂದೆ ಹೋಗ್ತಾ ಇದೆ, ಮೂವ್ ಆಗ್ತಾ ಇದೆ. ನೋಡಿ, ಗೇರ್ ಹಾಕೊಂಡು ಇದ್ ಮಾಡ್ತಾ ಇದೆ. ಎಷ್ಟು ಸ್ಪೀಡಲ್ಲಿ ಹೋಗ್ತದೆ ಇದು?
ಇದು ಸರ್ 20 ಸ್ಪೀಡ್ ಹೋಗುತ್ತೆ. ಇಲ್ಲಿದೆ ಮೀಟ್ರಲ್ಲಿ ತೋರಿಸ್ತಾ ಇದೆ ನಮಗೆ.
ಹಾ ಹಾ, ನೋಡಿ ಮೀಟ್ರಲ್ಲಿ ತೋರಿಸ್ತಾ ಇದೆ.
ನಮಗೆ ಮೀಟರ್ ರೇಸ್ ಆಗ್ತಾ ಇದೆ. ನಾವು ಯಾವ ಥರ RPM ಕೊಡ್ತೀವಿ ಆ ಥರ.
ಹಾ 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 ಹಾ, ಎಲ್ಲ ಡಿಜಿಟಲ್ ಇದೆ, ಸ್ಪೀಡೋಮೀಟರ್ ಎಲ್ಲ ಇದೆ, ಫ್ಯೂಯಲ್ ಒಂದು ಎಲ್ಲ ಇದೆ.
ಎಲ್ಲ ಡಿಜಿಟಲ್, ಎಲ್ಲ ಡಿಜಿಟಲ್, ಎಲ್ಲ ಸ್ಪೀಡೋಮೀಟರ್ ಇದೆ, ಎಲ್ಲ ಇದೆ ಸರ್.
ಒಳ್ಳೆ
ಈ ಕಬ್ಬು ಕಟ್ ಮಾಡಕ್ ಹೋಗ್ತಾ ಇದೀವಿ ನಾವು ಈಗ ಹೊಲದಲ್ಲಿ. ಈಗ ಹೋಗಿ ಅನ್ಕೊಳ್ರಿ,
ಕಬ್ಬು ಕಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾವೀಗ.
ಈಗ ಆನ್ ಮಾಡ್ತೀನಿ ನೋಡ್ರಿ ಸರ್. ಈಗ ನಾವು ಹೊಲದಲ್ಲಿ ಬಂದಿದೀವಿ. ಈಗ ಕಬ್ಬು ಇದೆ ಅನ್ಕೊಳ್ರಿ, ಈಗ ಸಾಲಲ್ಲಿ ಕಬ್ಬು ಕಟ್ ಮಾಡ್ಬೇಕು ಯಾವ ತರ ಅಂತೇಳಿ ನಾ ಹೇಳ್ತೀನಿ ನೋಡ್ರಿ. ಇಲ್ಲಿ ಕಬ್ಬು ಕಟ್ ಮಾಡ್ತಾ ಇದೀವಿ ಇಲ್ಲಿ.
ಕಬ್ಬು ಕಟ್ ಮಾಡ್ತಾ ಇದ್ದೇವೆ ನಾವೀಗ.
ಇಲ್ಲಿ ಕಬ್ಬು ಕಟ್ಟಾದ್ರೆ ಹಿಂದ್ಗಡೆ ಹೋಗಿ ಅಲ್ಲಿ ಎಲಿವೇಟರ್ ಇದೆ ಸರ್, ಚೈನ್ ಆನ್ ಮಾಡ್ತೀನಿ ನೋಡ್ರಿ. ಅಲ್ಲಿ ಹಿಂದ್ಗಡೆ ಅಲ್ಲಿ ಚೈನ್ ಇಲ್ಲಿ ತಗೋರಿ, ಇಲ್ಲಿ ಚೈನ್ ಕಾಣ್ತೈತೆ ನೋಡ್ರಿ.
ಹಾ ಹಾ, ಚೈನ್ ಕಾಣ್ತಾ ಇದೆಯಲ್ಲ? ಓಕೆ ಓಕೆ, ಹೌದು.
ಕಬ್ಬು ಕೆಳಗಡೆ ಬೀಳ್ತಾ ಇದಾವೆ ಈಗ. ಇನ್ಫಿಲ್ಡರ್ನಾಗ ಬೀಳ್ತಾ ಇದಾವೆ. ಸೈಡ್ ಇನ್ಫಿಲ್ಡರ್ ಬರ್ತಾರೆ ಅದಕ್ಕೆ.
ಹಾ ಹಾ ಹಾ, ನೋಡಿ ಅಲ್ಲಿ ಬೆಲ್ಟ್ ಹೋಗ್ತಾ ಇದೆ ನೋಡಿ, ಮೇಲ್ಗಡೆ ಕಾಣ್ಬೋದು ನೀವು.
ಸ್ಟೋರೇಜ್ ಟ್ರ್ಯಾಕ್ಟರ್ ಇನ್ಫಿಲ್ಡರ್ ಬರ್ತದೆ. ಬೆಲ್ಟ್ ಹೋಗ್ತಾ ಇದೆ, ಅದ್ರಗಡೆ ಹೋಗಿ ಅದು ಇನ್ಫಿಲ್ಡರ್ ಮುಖಾಂತರ ಕೆಳಗಡೆ ಲೋಡ್ ತಗೋತೆ ಸರ್.
ಹಾ
ಇನ್ಫಿಲ್ಡರ್ನಾಗ ಕೆಳಗಡೆ ಸ್ಟೋರೇಜ್ ಆಗುತ್ತೆ. ಇನ್ಫಿಲ್ಡರ್ ಎರಡು ಬರ್ತವೆ, ಒಂದು ಫುಲ್ ಆದ್ರೆ ಒಂದು ಬರುತ್ತೆ.
ಹಾ ಹಾ,
ಮತ್ತೆ ಅದು ತಗೊಂಡೋಗಿ ಲಾರಿಗೆ ಲಿಫ್ಟ್ ಮಾಡುತ್ತೆ.
ಲಾರಿಗೆ ಲಿಫ್ಟ್ ಮಾಡ್ತಾರೆ.
ಲಿಫ್ಟ್ ಮಾಡಿ ಲಾರಿ ತಗೊಂಡೋಗಿ ಶುಗರ್ ಫ್ಯಾಕ್ಟ್ರಿಗೆ ಹೋಗುತ್ತೆ.
ಅದು ಸೈಜ್ ಅಡ್ಜಸ್ಟ್ಮೆಂಟ್ ಏನಾದ್ರು ಉಂಟಾ?
ಸೈಜ್ ಇಲ್ಲ ಸರ್, 6 ಇಂಚ್ ಕಟ್ ಆಗುತ್ತೆ ಕಬ್ಬು ಅಷ್ಟೇ.
6 ಇಂಚ್ ಅಷ್ಟು ಕಟ್ ಆಗ್ತದೆ.
ಅಷ್ಟೇ ಅಷ್ಟೇ.
ಅದು ಎಷ್ಟು ದಪ್ಪ ಕಬ್ಬಿದ್ರೂ ಆಗ್ತದೆ.
ಕಟ್ ಎಷ್ಟು ದಪ್ಪ ಕಬ್ಬು ಎಲ್ಲ ಹೊಲದಲ್ಲಿ ಹೋಗ್ತದೆ ಸರ್.
ಇದು ಎಲ್ಲ ಹೊಲದಲ್ಲಿ ಹೋಗ್ತದ?
ಇದು ಇಲ್ಲ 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 ಸರ್, ಏನಿಲ್ಲ, ನಡೀತದೆ ನಡೀತದೆ ಸರ್.
ಟೈರ್ ಏನು ಚೇಂಜ್ ಮಾಡ್ಬೇಕಾಗ್ತದ? ಇದು ಟೈರ್ ನಡೀತದೆ.
ಇಲ್ಲ ಅಂದ್ರೆ ಹಸಿ ಇರಬಾರ್ದು, ಹೊಲ ಹೊಲ ಸ್ವಲ್ಪ ಒಣಗಿರ್ಬೇಕು, ಒಣಗಿರ್ಬೇಕು.
ಹಾ, ಒಣಗಿರ್ಬೇಕು ಆವಾಗ. ಹಾ ಹಾ. ಸೊ ನಾವೀಗ 1 ಕೋಟಿ ವಾಹನದ ಮೂಲಕ ವಾಹನದ ಮೇಲೆ ಕುಳಿತುಕೊಂಡು ಕೃಷಿ ಮೇಳದಲ್ಲಿ ಪ್ರಯಾಣ ಮಾಡ್ತಿದ್ದೇವೆ.
ಪ್ರಯಾಣ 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 ಮಾಡ್ತಾ ಇದೀವಿ. ರೋಡ್ ಮೇಲೆ ತಿರ್ಗಾಡ್ತೀವಿ ಸರ್. ಈಗ ಹೊಲದಿಂದ ಹೊಲಕ್ಕೆ ಹೋಗ್ಬೇಕಂದ್ರೂ ಹೊಲದಾಗನೂ ರೋಡ್ ಇರ್ತವೆ, ತಿರ್ಗಾಡ್ತಾನೆ ಇರ್ತೈತೆ ಸರ್.
ಹಾ, ರೋಡ್ ಮೇಲೆ ಹೋಗ್ತದೆ.
ರೋಡ್ ಮೇಲೆ ಹೋಗುತ್ತೆ ಸರ್.
ಹಾ ಹಾ, ನೆಲ ಸ್ವಲ್ಪ ರೊಜ್ಜಿದ್ರು ಹೋಗ್ತದೆ, ಸ್ವಲ್ಪ ಗಟ್ಟಿರ್ಬೇಕು ಆಳ ಸ್ವಲ್ಪ.
ಹೋಗುತ್ತೆ, ಇಲ್ಲ ಹೋಗುತ್ತೆ ಸರ್, ರಚಿದ್ರೂ ಹೋಗುತ್ತೆ, ಮಷೀನೇ ಸಿಗೇ ಬಿಡಲ್ಲ, ಹೋಗುತ್ತೆ.
ಹೋಗ್ ಹಾ, ಮತ್ತೆ ಡ್ರೈವರು ಆರಾಮಾಗಿ ಕುತ್ಕೊಳ್ಬೋದು, ಯಾಕಂದ್ರೆ AC ಇದೆ.
ಏನು ಆರಾಮ ನೋಡಿ ಸರ್. AC ಎಷ್ಟು ಕೋಲ್ಡ್ ಬರ್ತಾ ಇದೆ ನೋಡ್ರಿ. ಈಗ ಮೈಯೆಲ್ಲ ಜುಮ್ ಅಂತ ಇದೆ ಈಗ.
ಹೌದು ಹೌದು, ಮಳೆ.
ಆಪರೇಟರ್ ಕಂಫರ್ಟಬಲ್ ಸರ್. ಚಾರ್ಜರ್ ಇದೆ, ಚಾರ್ಜರ್ ಹಾಕ್ಬೋದು.
ಇದು ಮಾಡರ್ನ್ ಟೆಕ್ನಾಲಜಿ ಎಲ್ಲವೂ ಇದೆ ನೋಡಿ, ಎಷ್ಟು ಬಟನ್ ಇದೆ ಇಲ್ಲಿ.
ಹಾಂ ಸರ್, ಭಾಳ ಇದೆ ಸರ್.
ಇದನ್ನ ತಿಳ್ಕೊಳ್ಳಿಕ್ಕೆ ಒಂದ್ ತಿಂಗಳ ಬೇಕು.
ಬೇಕು ಸರ್, ತಿಂಗಳ ಬೇಕು.
ನೀವು ಎಷ್ಟು ದಿನದಲ್ಲಿ ಕಲ್ತ್ರಿ ಇದನ್ನ?
ನಾವು ಮೊದಲು ಸರ್ 15 ದಿವಸ ಕಲ್ತಿದ್ದೀನಿ ನಾನು ಮೊದಲು 2008ರಲ್ಲಿ.
15 ದಿವಸದಲ್ಲಿ ಕಲ್ತಿರಿ. ಹಾ, 2008ರಲ್ಲಿ. ಯಾವಾಗ ಬಂದದ್ದು ಈ ಮಷೀನು?
ಫಸ್ಟ್ ನ್ಯೂ ಹಾಲೆಂಡ್ ಬಂದಿದ್ದು ಸರ್. ಫಸ್ಟ್ ನ್ಯೂ ಹಾಲೆಂಡ್ ಸರ್ 2009ರಲ್ಲಿ ಬಂದ ಸರ್.
2009.
2008-9.
ಇದು ಇದೇ ಮಾಡೆಲ್ ಬಂದದ್ದಾ?
ಇಲ್ಲ ಇಲ್ಲ ಸರ್, ಫಸ್ಟ್ ಸ್ಟಾರ್ಟಿಂಗು ಮಾಡಲ್ ಚೆನ್ನಾಗಿ ಬೇರೆ ಬೇರೆ ಇದೆ ಸರ್.
ಓಹೋ,
ಈಗೆಲ್ಲ ಟೆಕ್ನಾಲಜಿಯಲ್ಲಿ ಬೆಳೆದಂಗೆಲ್ಲ ಡಿಸೈನ್ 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 ಚೇಂಜ್ ಆಗ್ತಾ ಇದೆ ಸರ್ ಈಗ.
ಇದು ಕಬ್ಬು ಕಟಾವಣೆಗೆ ಮಾತ್ರ ಬಳಸ್ತೀರಿ?
ಅಷ್ಟೇ ಅಷ್ಟೇ, ಕಬ್ಬು ಕಟ್ ಮಾಡಕ್ಕೆ ಅಷ್ಟೇ ಬಳಸೋದು. ರೈತರು ಎಲ್ಲ ಸರ್ ವರ್ಷಾನ್ಗಟ್ಲೆ ಕಬ್ಬು ಬೆಳೆಸಿರ್ತಾರ, ವರ್ಷಾನ್ಗಟ್ಲೆ ಈಗ ಒಂದು ವರ್ಷ ಬೆಳೆಸಿರ್ತಾರ, ಅದನ್ನ ಕರೆಕ್ಟ್ ಟೈಮಿಗೆ ಕಟಾವು ಮಾಡ್ಬೇಕು ನಾವು. ಈಗ ಬ್ಯಾಚ್ ಕರ್ಕೊಂಡ್ ಬಂದಿರ್ತಾರೆ. 10 ಎಕರೆ ಇತ್ತಂದ್ರೆ ಹೊಲ ಈಗ ಒಂದು 20 ಡೇಸ್ನಿಂದ 30 ಡೇಸ್ವರೆಗೆ ಮಾಡ್ತಾರೆ. ಅವ್ನು 10 ಎಕರೆ ಕಬ್ಬು ಕಡಿಬೇಕಂದ್ರೆ ಅವ್ರು ರೈತರಿಗೆ ಭಾಳ ಲಾಸ್ ಆಗುತ್ತೆ.
ಹಾ ಹಾ ಹಾ, ಲಾಸ್ ಆಗ್ತದೆ. ಮತ್ತೆ ಅವ್ರಿಗೆ ಊಟ.
ಫ್ಯಾಕ್ಟ್ರಿಯವರು ಬಿಲ್ಲು ಎರಡು ಬಿಲ್ ಮಾಡಿರ್ತಾರೆ ಅವ್ರು. 1ನೇ ತಾರೀಕಿನಿಂದ 15ನೇ ತಾರೀಕು ಒಳಗೆ ನೀವು ಎಷ್ಟು ಟನ್ ಕಳಿಸ್ತೀರೋ ಅಷ್ಟು ಟನ್ನಿಂದು ಬಿಲ್ ನಿಮಗೆ ಬರುತ್ತೆ ಬೇಗ.
ಹಾ ಹಾ
ಹಂಗಾದಾಗ ರೈತರು ಈಗ ಒಂದು ತಿಂಗಳು ಬೇಕಂದ್ರೆ 10 ಎಕರೆ ಕಟ್ ಮಾಡ್ಬೇಕಂದ್ರೆ ಅವರಿಗೆ ಆಗಲ್ಲ, ಬೇಗ ಬಿಲ್ಲುನು ಬರಲ್ಲ, ಸಮಸ್ಯೆ ಭಾಳ ಆಗ್ತಾವ.
ಹಾ ಹಾ ಹಾ,
ವರ್ಷ ಪೂರ್ತಿ ಬೆಳೆಸಿರ್ತಾರ, ಟೈಮ್ ಸರಿಯಾದ ಸಮಯಕ್ಕೆ ಬೆಲೆನೂ ಸಿಗಲ್ಲ, ಅಮೌಂಟ್ ಸಿಗಲ್ಲ ಬೇಗ. ಮಷೀನ್ ಅಂದ್ರೆ 10 ಎಕರೆ 2 ದಿವಸ ಖಾಲಿ ಮಾಡ್ಬಿಡುತ್ತೆ ಹೊಲ ಎಲ್ಲ, 2 ದಿವಸ ಖಾಲಿ ಆಗ್ಬಿಡ್ತೈತೆ, 2 ದಿನದಲ್ಲಿ ಖಾಲಿ ಆಗುತ್ತೆ.
10 ಎಕರೆ 2 ದಿನದಲ್ಲಿ ಖಾಲಿ ಆಗ್ತದೆ ಅದು. ಹಾ, ಒಂದ್ ಎಕರೆಗೆ ಎಷ್ಟು ದಿವಸದ ಎಷ್ಟು ತಗೊಳ್ತದೆ ಸಮಯ?
ರೈತರಿಗೂ ಏನ ಇಲ್ಲ ಸರ್, ಸಮಯ 1 ಎಕರೆ ಅಂದರೆ ಸರ್ 2 ತಾಸು ಆಗುತ್ತೆ ಸರ್.
2 ತಾಸಲ್ಲಿ ಮುಗೀತದೆ.
2 ತಾಸಲ್ಲಿ ಮುಗ್ದೈತೆ, 1 ಎಕರೆ ಮುಗಿತೈತೆ ಸರ್.
ಓ, 2 ತಾಸಲ್ಲಿ 1 ಎಕರೆ ಕಟ್ ಮಾಡ್ತದೆ. ಒಂದ್ ದಿನದಲ್ಲಿ ಆಲ್ಮೋಸ್ಟ್ ಒಂದು 10 ಎಕರೆ ಕ್ಲಿಯರ್ ಮಾಡ್ಬೋದು.
10 ಎಕರೆ ಕ್ಲಿಯರ್ ಮಾಡಿ ಸರ್. 10 ಎಕರೆ ಕ್ಲಿಯರ್ ಆಗುತ್ತೆ ಸರ್ ಒಂದೇ ಡೈಲಿ, ಒಂದು ದಿವಸಕ್ಕೆ.
ಹಾಂ ಹಾಂ ಹೋ ಹೋ ಅದು ದೊಡ್ಡ ರೈತರಿಗೆ ಭಾರಿ ಉಪಯೋಗ ಇದು.
ಆವಾಗ ಭಾರಿ ಉಪಯೋಗ ಇದೆ ಸರ್. ಈಗ ಶುಗರ್ ಫ್ಯಾಕ್ಟ್ರಿಯಿಂದ ಬಿಲ್ ಮಾಡಿರ್ತಾರೆ ಅವರು 1ನೇ ತಾರೀಕಿನಿಂದ 10ನೇ ತಾರೀಕು ಒಳಗೆ, ಅಂದ್ರೆ 15 ತಾರೀಕುವರೆಗೆ ಇವ್ರು 3,000 ಟನ್ 20,000 ಟನ್ ಕಳಿಸಿದ್ರು ಬಿಲ್ ಆಗುತ್ತೆ ಅವ್ರಿಗೆ ಆರಾಮಾಗಿ.
ಹಾಂ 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 ಅದು ಬಿಲ್ ಆಗೋ ಸಮಸ್ಯೆ ಇದೆ ಅವರಿಗೆ,
ಸಮಸ್ಯೆ ಬೇಗ ಮಷಿನ್ ಕಟ್ಟೆ ಹೋದ್ರೆ ಬೇಗ ಆಗುತ್ತೆ ಬಿಲ್ ಅವರಿಗೆ.
ಬೇಗ ಆಗ್ತದೆ.
ಅವರಿಗೆ ಎಲ್ಲ ಕಡೆ ಗೊಬ್ಬರ ಸಾಲ ಮಾಡಿದ್ರೆ ತಗೊಂಬಂದಿರ್ತಾರಲ್ಲ, ಭಾರಿ ಅನುಕೂಲ ಆಗುತ್ತೆ.
ಹೌದು, ಬಾರಿ.
ಮಷಿನ್ದ ಕಟ್ ಮಾಡಿದ್ರೆ ಟ್ರಾಶ್ ಎಲ್ಲ ಪುಡಿ ಪುಡಿ ಆಗುತ್ತೆ ಅವರಿಗೆ.
ಹೌದೌದು,
ಲೇಬರಿಂದ ಕಟ್ ಮಾಡಿದ್ರೆ ಅದು ಉದ್ದ ಉದ್ದ ಟ್ರಾಶ್ ಹಂಗೆ ಇರುತ್ತೆ ಅದು.
ಸಮಸ್ಯೆನೂ ಕೂಡ ಲೇಬರಿಗೆ ಏನಾದ್ರು ಆಯ್ತು, ತೊಂದರೆ ಆಯ್ತು ಅಂದ್ರೆ ಮತ್ತೆ ಇವರೇ ಮೈ ಮೇಲೆ ಬರ್ತದೆ.
ತೊಂದರೆ ಆದ್ರೆ ಸಮಸ್ಯೆ. ಹೌದು ಸರ್,
ಈಗ ಮತ್ತೆ ಲೇಬರ್ ಸಮಸ್ಯೆನೂ ತುಂಬಾ ಇದೆ.
ಭಾಳ ಇದೆ ಸರ್. ಈಗ ಭಾಳ ಲೇಬರ್ ಸಮಸ್ಯೆ ಭಾಳ ಇದೆ. ಈಗ ಕುಳೇನು ಮಷಿನ್ ಕಟಾವ್ ಮಾಡಿದ್ರೆ ಕುಳೇನು ಚೆನ್ನಾಗಿ ಬರುತ್ತೆ ಅವರಿಗೆ. ಈಗ ಲೇಬರ್ ಕಟ್ ಮಾಡಿದ್ರೆ 2 ಇಂಚು ಒಳ ಮೇಲೆ ಕಟ್ ಮಾಡ್ತಾರೆ ಅವರು.
2 ಇಂಚ್ ಮೇಲೆ ಕಟ್ ಮಾಡ್ತಾರೆ ಗ್ರೌಂಡ್ ಲೆವೆಲ್.
ಇಲ್ಲ, ನಮ್ದು ಅಂದ್ರೆ ಗ್ರೌಂಡ್ ಲೆವೆಲ್ ಪೂರಾ ಗ್ರೌಂಡ್ ಲೆವೆಲ್ ಕಟಿಂಗ್ ಆಗುತ್ತೆ ಮಷಿನ್.
ಹಾಂ ಹಾಂ ಈಗ ನಾವು ಬುಕ್ಕಿಂಗ್ ಮಾಡಿದ್ರೆ ಯಾವಾಗ ಸಿಗ್ತದೆ?
ಸಿಗುತ್ತೆ ಸರ್, ನಿಮ್ಗೆ ಸೀಸನ್ ಮುಂದೆನೇ ಸಿಗುತ್ತೆ ಬುಕಿಂಗ್ ಮಾಡಿದ್ರೆ.
ಹಾಂ ಹಾಂ
ಕೃಷಿ ಇಲಾಖೆಗೆ ಸಹಾಯಧನ ಬೇಕಂದ್ರೆ ಕೃಷಿ ಇಲಾಖೆಯಿಂದ ಅರ್ಜಿ ಫಾರಂ ಹಾಕ್ಬೇಕು ನಾವು.
ಹೌದು, ಸಹಾಯಧನ ತಗೊಂಡೇ ಮಾಡ್ಬೇಕು. ಯಾಕಂದ್ರೆ 40 ಲಕ್ಷ ರೂಪಾಯಿ ಸಹಾಯಧನ ಸಿಕ್ಕದಂಗೆ ಸಿಗ್ತದೆ.
ಹಾಂ, ಸಿಗ್ತದಲ್ಲ ಸರ್. ಅದಕ್ಕಲ್ಲೇ 40% ಸಿಗ್ತಾ ಇದೆ ಸರ್.
40, 40%, 30% ಸಿಗ್ತಾ ಇದೆ. 40% ಅಂದ್ರೆ ಆಲ್ಮೋಸ್ಟ್ 40 ಲಕ್ಷ ಸಹಾಯಧನ ಸಿಗ್ತದೆ.
40 ಲಕ್ಷ ಸಹಾಯಧನ ಸಿಗ್ತಾ ಇದೆ ಸರ್.
ಸೊ ಹಾಗಾಗಿ ರೈತರಲ್ಲಿ ತಗೊಳ್ಳೋರೆಲ್ಲ ಸಹಾಯಧನ ತಗೊಂಡೇ ಮಾಡ್ತಾರೆ.
ತಗೋತಾರೆ ಸರ್, ಮಾಡ್ತಾರೆ ಸರ್.
ಎಷ್ಟು ಎಕರೆ ಇರ್ಬೇಕು ಮಿನಿಮಮ್ ಸರ್ ಇದನ್ನು ತಗೊಳ್ಬೇಕಾದ್ರೆ?
ತಗೊಳ್ಬೇಕಾದ್ರೆ ಮಿನಿಮಮ್ 6 ಎಕರೆ ಮೇಲೆ ಇರ್ಬೇಕು ಸರ್.
6 ಎಕರೆ ಮೇಲೆ ಇರಬೇಕು.
ಮೇಲೆ ಇರ್ಬೇಕು.
6 ಎಕರೆ ಮೇಲೆ ಕಬ್ಬು ಬೆಳೆಯೋರು ಮಾತ್ರ ಇದನ್ನು ಅಫೋರ್ಡ್ ಮಾಡ್ಬೋದು.
ಅಲ್ಲ ಸರ್, ಬ್ಯಾಂಕ್ ಶುರುಟಿ ಕೇಳ್ತಾರೆ ಸರ್, 6 ಎಕರೆ ಹೊಲ ಇರ್ಬೇಕು.
ಈಗ ನಾವು ಇದನ್ನ ಬಾಡಿಗೆ ತಗೊಂಡು ಓಡಿಸ್ಬೇಕಂತ ಇದ್ದೇವೆ.
ಬಾಡಿಗೆ ಸಿಗಲ್ಲ ಸರ್ ನಿಮಗೆ, ಯಾರು ಕೊಡಲ್ಲ.
ಅಲ್ಲ, ನಾವು ಓನಾಗಿ ತೆಗೆದುಕೊಂಡು ಬಾಡಿಗೆ,
ನೀವು ಶುಗರ್ ಫ್ಯಾಕ್ಟ್ರಿ ಮುಖಾಂತರ ಬೇಕಾದ್ರೆ ತಗೊಂಡು ಬಾಡಿಗೆ ಓಡಿಸ್ಬೋದು ಸರ್, ಅವ್ರು ಬೇಕಾದ್ರೆ ಕೊಡ್ತಾರೆ ಸರ್.
ಈಗ ನಾವು ಸ್ವಂತ ತಗೊಂಡು ಬಾಡಿಗೆ ಓಡಿಸ್ತೇವೆ.
ಹಾಂ ಹಾಂ, ಈಗ ನೀವು ತಗೊಂಡು ಖರೀದಿ ಮಾಡ್ತೀವಿ ಸರ್.
ಅಂದ್ರೆ ನಾವು ಸ್ವಂತ ನಾವು ದುಡ್ಡು ಖರೀದಿ ಮಾಡ್ತೇವೆ. ಹಾಂ
ಈಗ ಮಾಡಿ ಶುಗರ್ ಫ್ಯಾಕ್ಟ್ರಿಯಿಂದ ನಾವು ಬಾಂಡ್ ಮಾಡ್ಕೊಂತೀವಿ. ಅವರು ನಮಗೆ ಅಡ್ವಾನ್ಸ್ ಆಗಿ ನಿಮಗೆ 20 ಲಕ್ಷನೂ ಕೊಡ್ಬೋದು, ನಮ್ಮ ಫ್ಯಾಕ್ಟ್ರಿಗೆ ಹೊಡೀರಿ ಅಂತೇಳಿ 20 ಲಕ್ಷನೂ ಕೊಡ್ತಾರೆ ಅವ್ರ ಅಮೌಂಟ್ ನಿಮಗೆ.
ಹಾಂ
ಮೇಲೆ ಅವರು ಒಂದು ಟನ್ನಿಗೆ 420ರಿಂದ 430ರವರೆಗೆ ರೇಟ್ ಫಿಕ್ಸ್ ಮಾಡ್ತಾರೆ ಒಂದು ಟನ್ನಿಗೆ ನಿಮಗೆ.
ರೇಟ್ ಫಿಕ್ಸ್ ಮಾಡ್ತಾರೆ. ಹಾಂ,
ನೀವು ಒಂದು ಸೀಸನ್ 15,000 ಟನ್ ಹೊಡೆದ್ರು ಎಷ್ಟಾಯ್ತು ನೋಡ್ರಿ ಸರ್, 14 60 ಲಕ್ಷ ರೂಪಾಯಿ ಆಯ್ತು ನಿಮಗೆ.
60 ಲಕ್ಷ ಆಯಿತು.
ಅದರಲ್ಲಿ 30 ಲಕ್ಷ ಮೇಂಟೆನೆನ್ಸ್ ಖರ್ಚು ತೆಗೆದ್ರು 30 ಲಕ್ಷ ರೂಪಾಯಿ ನಿಮಗೆ ಬೆನಿಫಿಟ್ ಉಳಿಬೋದು.
ಈ ವಾರಂಟಿ ಗ್ಯಾರಂಟಿ ಏನಾದ್ರು ಉಂಟಾ?
ವಾರಂಟಿ ಕಂಪ್ನಿಯಿಂದ 2 ವರ್ಷ ಇರುತ್ತೆ ಸರ್. ಮಷೀನಲ್ಲಿ ಕೆಲಸ ಮಾಡ್ತಿದೆ, ಅಲ್ಲಿ ನಾವು ಟೆಕ್ನಿಷಿಯನ್ಗಳು ಅಲ್ಲಿ ಒಂದು ನಿಮಗೆ ಸಪೋರ್ಟ್ ಮಾಡ್ತೀವಿ ಎನಿ ಟೈಮ್ 24.
ಅಲ್ಲ, ಈಗ ವಾರಂಟಿ ಪೀರಿಯಡ್ ಮುಗೀತದೆ, ಮುಗಿದ ನಂತರ ಮತ್ತೇನೋ ಪ್ರಾಬ್ಲಮ್ ಬಂತಪ್ಪ ಅವಾಗ?
ಹಾಂ, ಇಲ್ಲ, ಅವಾಗ ನಿಮ್ಮ ಜೊತೆನೇ ಇರ್ತೀವಲ್ಲ ಸರ್. ಶಕ್ತಿಮಾನ್ ಕಂಪ್ನಿನ ನಿಮ್ಮ ಜೊತೆಗೆ ಇರುತ್ತೆ.
ಹಾಂ ಹಾಂ ಹಾಂ
ಮಷೀನ್ ನಿಮಗೆ ವಾರಂಟಿ ಮುಗಿದ್ಮೇಲೆ ಮಷೀನ್ ನಮ್ಮದೇನೆ ಅದು.
ಹಾಂ ಹಾಂ ಹಾಂ
ಮತ್ತು ಆಮೇಲೆ ವಾರಂಟಿಗೆ ಅಂತೇಳಿ 1 ಇಯರಿಗೆ 63,000 ರೂಪಾಯಿ ಇರುತ್ತೆ AMC charge, annual maintenance charge.
ಹಾಂ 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 ಹಾಂ
ಅದು ತುಂಬಿದ್ರೆ ಸಾಕು. ಮತ್ತೆ ನಿಮಗೆ ಸೀಸನು ಆಫ್ ಸೀಸನ್ ಎರಡು ವರ್ಕ್ ಕೆಲಸ ಮಾಡಿಕೊಡ್ತೀವಿ ನಾವು. ಮತ್ತೆ
ಹಾಂ 63,000 ಎಕ್ಸ್ಟ್ರಾ ತುಂಬಬೇಕು ವಾರಂಟಿ ಮುಗಿದ ನಂತರ ಇಯರ್ಲಿ.
ವಾರಂಟಿ ಮುಗಿದ್ಮೇಲೆ ಸರ್, ಮುಗಿದ್ಮೇಲೆ ಇಯರ್ಲಿ ನೋಡ್ಬೇಕು ಸರ್.
ನೀವು ಧಾರವಾಡ ಕೃಷಿ ಮೇಳ ಬಿಟ್ಟು ಮತ್ತೆಲ್ಲ ಎಲ್ಲಿ ಹೋಗ್ತೀರಿ? ಬೆಂಗಳೂರು ಕೃಷಿ ಮೇಳಕ್ಕೇನು ಹೋಗ್ತೀರಾ?
ಬೆಂಗಳೂರು ಹೋಗಲ್ಲ ಸರ್, ಆ ಕಡೆ ಎಲ್ಲ ಕಬ್ಬು ಇರಲ್ಲ ಸರ್.
ಹೋಗಲ್ಲ. ದೊಡ್ಡದಂದ್ರೆ ಇದು ಧಾರವಾಡ ಕೃಷಿ ಮೇಳಕ್ಕೆ ಮಾತ್ರ ಬರ್ತೀರಿ.
ಇಲ್ಲಿ ಧಾರವಾಡ ಸರ್, ನಮ್ಮ ಧಾರವಾಡಕ್ಕೆ ಬರ್ತೀವಿ, ಬೆಳಗಾವಿ, ಹಾವೇರಿ.
ಇದನ್ನ ಹೇಗೆ ತಗೊಬಂದ್ರಿ ಮಷಿನ್ ಇಷ್ಟು ದೊಡ್ಡದು?
ಟ್ರಾಲರಲ್ಲಿ ತಗೊಂಬಂದ್ವಿ ಸರ್.
ಟ್ರಾಲರ್ ತಗೊಂಬಂದ್ರ?
ಟ್ರಾಲರ್ನಲ್ಲಿ ಹೈವೇದಾಗ ಸ್ಟಾಪ್ ಮಾಡಿ ಅನ್ಲೋಡ್ ಮಾಡ್ಕೊಂಡು ಅಲ್ಲಿ.
ಎಷ್ಟು ತೂಕ ಇದೆ ಸರ್ ಇದು?
ಇದು 8 ಟನ್ ಇದೆ ಸರ್. ಇದು 8 ಟನ್ ಇದೆ.
ಅಯ್ಯೋ ಅಪ್ಪ, 8 ಟನ್ ಇದೆ. ಇದು ಎಲ್ಲರೂ ಆಪರೇಟ್ ಮಾಡ್ಬೋದಾ?
ಆಪ್ರೇಟ್ ಮಾಡ್ಬೋದು ಸರ್ ಇದು.
ಈ ಟ್ರ್ಯಾಕ್ಟರ್ ಹೊಡೆಯೋರೆಲ್ಲ ಆಪರೇಟ್ ಮಾಡ್ಬೋದಾ?
ಹಾಂ, ಅವ್ರಿಗೆ ನಾವು ಅವ್ರಿಗೆ ಮಷಿನ್ ನೀವು ಮಷಿನ್ ಬುಕ್ ಮಾಡಿ ಅನ್ಕೋರಿ ಸರ್.
ಟ್ರೈನಿಂಗ್ ಕೊಡ್ತೀರಿ?
ಈಗ ಬುಕ್ ಮಾಡಿದ್ರೆ ಇಬ್ಬರನ್ನ ಕಳಿಸ್ಬೇಕು ನಮ್ಮ ಹತ್ರ.
ಹಾ ಹಾ
ಅವ್ರಿಗೆ ಟ್ರೈನಿಂಗ್ ಇರುತ್ತೆ ಒಂದು ವಾರ. ಟ್ರೈನ್ ಅಪ್ ಮಾಡ್ತೀವಿ. ಅವ್ರು ಟ್ರೈನ್ ಅಪ್ ಆದ್ಮೇಲೆ ಮತ್ತೆ ಮಷಿನ್ ಚಾಲು ಆದ್ಮೇಲೆ ನೀವು ಕರೆಸ್ತೀರಿ ಮತ್ತೆ ನಮಗೆ.
ಹಾ ಹಾ
ಅಲ್ಲಿ ಅವ್ರಿಗೆ ಬಂದು ಫೀಲ್ಡಲ್ಲಿನೂ ಒಂದು 15 ದಿವಸ ಟ್ರೈನಿಂಗ್ ಕೊಡ್ತೀವಿ ಮತ್ತೆ ಅವರಿಗೆ. ಅವ್ರು ಕಲ್ತ್ಕೊಂತಾರೆ.
ಹಾ ಹಾ ಹಾ
ನನ್ನ ಹೆಸರು ಮುಲ್ಲಾ ರಾಧಾಮೂಲಿ ಅಂತ ಸರ್. ನದಿ ಕಂಪ್ನಿ ಶಕ್ತಿಮಾನ್ ಕಂಪ್ನಿಯಲ್ಲಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾ. ಟೆಕ್ನಿಷಿಯನ್ ನೀವು ಸಹ.
ಟೆಕ್ನಿಷಿಯನ್ ನಾವು.
Okay okay sir, thank you sir. ಇದುವರೆಗೂ ನಮಗೆ 1 ಕೋಟಿ ವಾಹನದ ಮೇಲೆ ತಿರುಗಾಡಿಸಿದ್ರಿ, ಮತ್ತೆ ಒಂದು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಹ ನೀಡಿದ್ರಿ. ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.